ಎಲ್ಲರಿಗೂ IQRA news 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪುರಸಭೆ ವಾರ್ಡ್ ನಂಬರ್ 13 ಕೆಂಗೇರಿ ಮಡ್ಡಿಯಲ್ಲಿ ಸುಮಾರು 25ರಿಂದ 30 ಬಡ ಕುಟುಂಬದವರು ಪತ್ರಾ ಶೆಡ್ ಹಾಕಿಕೊಂಡು ಜೀವನ ಮಾಡುತ್ತಿದ್ದರು. ಆದರೆ ಇಂದು ಬೆಳಗಿನ ಸಮಯ 6 ಗಂಟೆಗೆ ಪುರಸಭೆಯ ಮುಖ್ಯ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಸೇರಿಕೊಂಡು ಬಡವರ ಮನೆಗಳ ಮತ್ತು ಅಡುಗೆ ಮಾಡಿಕೊಳ್ಳುವ ಪಾತ್ರೆಗಳು, ಯಾವುದೇ ವಸ್ತು ಉಪಯೋಗಕ್ಕೆ ಬಾರದಂತೆ ಜೆಸಿಬಿಯಿಂದ ನಾಶ ಮಾಡಿದ್ದಾರೆ. ಅಲ್ಲಿವರು ಬಡ ಜನರು ಸಂಘದಲ್ಲಿ ಇನ್ನಿತರ ಬ್ಯಾಂಕುಗಳಲ್ಲಿ ಸಾಲವನ್ನು ತೆಗೆದುಕೊಂಡು ಮನೆ ಮಾಡಿದ್ದೇವೆ ಅಂತ ಗೋಳಾಡುತ್ತಿದ್ದಾರೆ. ಏಕಾಏಕಿ ಬಂದ ನಮ್ಮ ಮನೆಗಳನ್ನು ನಾಶ ಮಾಡಿ ಹೋಗಿದ್ದಾರೆ ಅಂತ ಕಣ್ಣೀರು ಹಾಕುತ್ತಿದ್ದಾರೆ. ನೋಡಿದರೆ ಕರುಳು ಕಿತ್ತಿ ಬರುವಂತೆ ಇತ್ತು. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಈ ಬಡ ಕುಟುಂಬದವರಿಗೆ ನ್ಯಾಯ ದೊರಕಿಸಿಕೊಡಬೇಕು. Bureau report, Iqra news.
ಇದು ಮಹಾಲಿಂಗಪುರ ಸರ್ವೆ ನಂಬರ್ 29/1, ಮುಫತ್ ಗೈರಾಣ ಕಂದಾಯ ಇಲಾಖೆಯ ಜಮೀನು. ಇದರಲ್ಲಿ ಈಗಾಗಲೇ 11 ಎಕರೆ ಮುನ್ಸಿಪಾಲ್ಟಿ ಕೊಟ್ಟಿದ್ದಿತ್ತು. ಅಲ್ಲಿ ಅನಧಿಕೃತವಾಗಿ 33 ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದರು. ಇವತ್ತಿನ ದಿವಸ ನಾವು ಒಂದು ಕಾರ್ಯಾಚರಣೆ ಮಾಡಿ ಎಲ್ಲ ಶೆಡ್ಗಳನ್ನೆಲ್ಲ ತೆಗೆದು ಆ ಜಮೀನನ್ನು, 3 ಎಕರೆಯಷ್ಟು ಜಮೀನನ್ನು ನಾವು ಮುನ್ಸಿಪಾಲ್ಟಿಯವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈಗ ಮತ್ತೆ ಅಮೌಂಟ್ ರೊಕ್ಕ ಕೊಟ್ಟು ತೊಗೊಂಡು ಹಂಗೆ ಹಿಂಗೆ ಅಂತ ಭಾಳ ಹತ್ರ ಜನ ಹೇಳ್ತಿದ್ರು. ಅದ್ರ ಬಗ್ಗೆ
ಯಾರಿಗೆ ರೊಕ್ಕ ಕೊಟ್ಟರಂತೆ?
ಅಲ್ಲಿ ಜನ ಹೇಳ್ತಾ ಇದ್ರು.
ಸರ್ಕಾರಿ ಜಮೀನೊಳಗೆ ಎನ್ಕ್ರೋಚ್ ಮಾಡಿ ಅವರು ಅನಧಿಕೃತವಾಗಿ ಶೆಡ್ ಹಾಕ್ಕೊಂಡಿದ್ರು. ಅಷ್ಟು ಬಿಟ್ಟರೆ ಬೇರೆ ನಮಗೆ ಯಾವುದೂ ಮಾಹಿತಿ ಇಲ್ಲ. ಆ ಶೆಡ್ಗಳನ್ನು ನಾವು ತೆರವುಗೊಳಿಸಿದ್ವಿ. ನಮ್ಮ ಜಾಗದಾಗ ಶೆಡ್ ಇದ್ದು ತೆಗೆದೀವಿ ನಾವು.